ಏನ್ ರಮಣ, ಎಲ್ಗೋ ಹೋಯ್ತಾರಂಗಿದ್ದೀಯೇ?
ಇಲ್ಲಿಯ ರಾಜು, ಹೊಲ್ತಕ್ ಹೋಯ್ತಾ ಇದ್ದೀನಿ.
ಎಂತ ಕೊಯ್ತದ್ಯಾ?
ಬೆಳೆಗಳಿಗೆ ಯೂರಿಯಾ ಪೊಟ್ಯಾಶ್ ಹಾಕೋಕ್ ಹೋಯ್ತಾ ಇದ್ದೀನಿ.
ರಾಸಾಯನಿಕ ಗೊಬ್ಬರವನ್ನು ಹಾಕಿದರೆ ಭೂಮಿ ಬರಡಾಗುತ್ತೆ ಅಂತ ಗೊತ್ತಿಲ್ವಾ ನಿನಗೆ?
ಇನ್ನೇನ್ ಮಾಡುದು ರಾಜು, ಬೆಳೆಗಳಿಗೆ ಆ, ಪರಿಹಾರವೇನು?
ಎರೆಹುಳದ ಗೊಬ್ಬರವನ್ನು ಹಾಕು.
ಆ, ಹಂಗಂದ್ರೆ ಏನು ರಾಜು?
ಎರೆಹುಳು ರೈತನ ಮಿತ್ರ, ಗೊತ್ತಿಲ್ವಾ ನಿನಗೆ?
ಗೊತ್ತಿಲ್ಲ ರಾಜು.
ಕೃಷಿ ಅಧಿಕಾರಿಗಳಿದ್ದಾರೆ, ಮಾಹಿತಿ ತಿಳಿಯೋಣ ಬಾ.
ನಮಸ್ತೆ ಮೇಡಮ್.
ಬನ್ನಿ ಬನ್ನಿ.
ನಮಸ್ತೆ, ಬನ್ನಿ ಬನ್ನಿ.
ನಮ್ಮ ರೈತರಿಗೆ ಎರೆ ಗೊಬ್ಬರದ ಮಾಹಿತಿ ಕೊಡಿ.
ಖಂಡಿತವಾಗಿಯೂ ಹೇಳುತ್ತೇನೆ. ಎರೆಹುಳುಗಳ ಗೊಬ್ಬರ ಅಂದ್ರೆ ಎರೆಹುಳುಗಳನ್ನು ಬಳಸಿ ಮಾಡುವ ಗೊಬ್ಬರ. ಇದನ್ನು ಸಾವಯವ ಗೊಬ್ಬರ ಅಂತಾನು ಕರೀತಾರೆ. ಇದು ಮಣ್ಣಿನ ಫಲವತ್ತತೆ ಮಾಡುತ್ತೆ ಮತ್ತು ಬೆಳೆಗಳು ಬೆಳೆಯಲು ಸಹಾಯ ಮಾಡುತ್ತೆ. ಎರೆಗೊಬ್ಬರದಲ್ಲಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಸಿಯಂನಂತಹ ಪೋಷಕಾಂಶಗಳು ಸಮೃದ್ಧಿಯಾಗಿವೆ ಹಾಗೂ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಹಾಗೆಯೇ ಮಣ್ಣನ್ನು ಸಡಿಲ ಮಾಡುತ್ತದೆ.
ಹೌದು. ಎರೆಗೊಬ್ಬರವನ್ನು ನಾವು ಮನೆಯಲ್ಲೇ ತಯಾರಿಸಬಹುದು. ಇದಕ್ಕೆ ಬೇಕಾದ ವಸ್ತುಗಳು ಎರೆಹುಳ, ಒಣಗಿದ ಎಲೆಗಳು ಮತ್ತು ತರಕಾರಿಯ ತ್ಯಾಜ್ಯಗಳು. ಇವುಗಳನ್ನೆಲ್ಲ ತೊಟ್ಟಿಗೆ ಹಾಕಿ ಎರೆಹುಳುಗಳನ್ನು ಬೆರೆಸಿ ದಿನನಿತ್ಯ ನೀರನ್ನು ಸಿಂಪಡಿಸಬೇಕು. ಸ್ವಲ್ಪ ದಿನಗಳ ನಂತರ ನೋಡಿದರೆ ಎರೆಗೊಬ್ಬರ ತಯಾರಾಗಿರುತ್ತದೆ. ಎರೆಗೊಬ್ಬರ ಬಳಸುವುದರಿಂದ ಮಣ್ಣು ಫಲವತ್ತಾಗಿರುತ್ತದೆ ಮತ್ತು ಆರೋಗ್ಯಕರ ಬೆಳೆ ಬೆಳೆಯಬಹುದು.
ಇನ್ನು ಮುಂದೆ ನಾನು ಗದ್ದೆಗಳಿಗೆ ಎರೆಗೊಬ್ಬರವನ್ನೇ ಬಳಸುತ್ತೇನೆ.
ಧನ್ಯವಾದಗಳು.